ನಮಸ್ಕಾರ ವೀಕ್ಷಕರೇ, ಡಿಎಂಎಸ್ ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಶಿವರ್ಗಸ್ತಿ. ವಿಜಯಪುರ ಜಿಲ್ಲೆಯ ಶ್ರೀ ವೀರಭದ್ರೇಶ್ವರ ಸ್ಟೋನ್ ಕ್ರಷರ್ ವಿಜಯಪುರ ಮಹಾಲಕ್ಷ್ಮಿ ಪೂಜಾ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಮಹಾಲ್ ಪುರಾಣಪುರ ರೋಡ, ಗಾಂಧಿನಗರ್, ಭಾಗ್ಯವಂತಿ ದೇವಸ್ಥಾನ ಹತ್ತಿರ ವಿಜಯಪುರದಲ್ಲಿ ರಮೇಶ್ ಹಾಗೂ ಉಮೇಶ್ ಕೌಲ್ಗಿಯವರು ತಮ್ಮ ವೀರಭದ್ರೇಶ್ವರ ಸ್ಟೋನ್ ಕ್ರಷರ್ದಲ್ಲಿ ದೀಪಾವಳಿ ಅಮಾವಾಸ್ಯೆ ನಿಮಿತ್ತ ಮಹಾಲಕ್ಷ್ಮಿ ಪೂಜಾ ಸಮಾರಂಭ ಜರುಗಿತು. ಕ್ರಷರ್ನಲ್ಲಿರುವ ಎಲ್ಲ ವಾಹನಗಳು ಶೃಂಗರಿಸಿ ಮತ್ತು ಯಂತ್ರಗಳಿಗೂ ಪೂಜೆ ಸಲ್ಲಿಸಿದರು. ಪೂಜಾ ಸಮಾರಂಭಕ್ಕೆ ಪೂಜ್ಯರಾದ ಶ್ರೀ ಪ ನಿ ಪ ಸಿದ್ಧಲಿಂಗ ಮಹಾಸ್ವಾಮಿಗಳು, ವಿರಕ್ತಮಠ ಬಸವನ ಬಾಗೇವಾಡಿ ಮತ್ತು ಮನಗೂಳಿ ಮಸಬಿನಾಳ ಓಲೆಮಠ ಜಮಖಂಡಿ ವಿರಕ್ತ ಮಠದ ಸ್ವಾಮಿಗಳು ಪೂಜಾ ಸಮಾರಂಭದಲ್ಲಿ ಭಾಗವಹಿಸಿ ಶುಭ ಹಾರೈಸಿದರು. ಶ್ರೀ ರಮೇಶ ಕೌಲ್ಗಿ ಅಧ್ಯಕ್ಷರು, ವಿಜಯಪುರ ಆದರ್ಶ ಶಿಕ್ಷಕರ ವೇದಿಕೆ. ಪೂಜಾ ಸಮಾರಂಭದಲ್ಲಿ ಆದರ್ಶ ಶಿಕ್ಷಕರ ವೇದಿಕೆಯ ಶಿಕ್ಷಕರು, ಬಂಧುಗಳು, ಅಧಿಕಾರಿಗಳು, ಗಣ್ಯ ವ್ಯಕ್ತಿಗಳು ಹಾಗೂ ಹಲವಾರು ಮುಖಂಡರು, ಸಂಬಂಧಿಕರು ಭಾಗವಹಿಸಿದ್ದರು. ವರದಿ ಡಿಎಂಎಸ್ ವಾಯ್ಸ್ ವಿಜಯಪುರ, ನಿಮ್ಮದೇ ಧ್ವನಿ.
ಈಗ ನೋಡಿ ಸರ್ ಎಲ್ಲರೂ.
ತೊಗೊಂಬರಕ್ಕೆ ಹೋಗ್ಯಾರ್ರಿ, ಅಟ್ಟೆ ನಿಂದ್ರಿ.
ಹಾಂ, ಆಗಲಾಗ್ರಿ ಇಲ್ಲಿ ಸಣ್ಣಗೆ ಜರ.
ಅನ್ನಾರ ಒಂದು ಫೋಟೋ ಹೊಡ್ರಿ ಅನ್ನಾರ ಒಂದು ಫೋಟೋ.
ಈಗ ಒಂದ್ ಜರ ಸರಿ, ಆಗಲಾಗ್ರಿ ಇಲ್ಲಿ ಸಂತು ಆಯ್ತಾ? ಆ ಕಡೆ ಸರಿ, ಒಂದ್ ಜರ ಅಲ್ಲೇ ಸರಿ ಬರ್ರಿ, ಸರ್ಗೆ ಹಾಕ್ರಿ ಹಿಂದೆ.
ಏನೋ ವಿಜಯ ಜಯಂತಿ.
ನನ್ನ ತನ್ನಾರೆ ಅಲ್ಲೇ.
ಬೆಳಗಿನ.
ಆರುತಿ ಆನಂದ ಬೆಳಗುವೆ ಮಂಗಳ.
ಆರುತಿ ಆನಂದ ಬೆಳಗುವೆ ಮಂಗಳ.
ಏ ಬೆಳಗುವೆ ಮಂಗಳ ಮನೆಗೆ ನಿಮಾಳ.
ಬೆಳಗುವೆ ಮಂಗಳ ಮನೆಗೆ ನಿಮಾಳ.
ಭಾಗ್ಯದ ಲಕ್ಷ್ಮಿಗೆ ಬೆಳಗುವೆ ಮಂಗಳ.
ಭಾಗ್ಯದ ಲಕ್ಷ್ಮಿಗೆ.
ಚನ್ನವೀರೇಶಗೆ ಚರವರಗೆ ಉತ್ತರ ಚಂದ್ರನ ಮಿತ್ರ ಮಹೇಶಗೆ ಉತ್ತರ ನಿಯ ಕಡ್ಡೆ ಬೆಳಗುವೆನು.